ಸರ್ವರು ಸಮಾನವಾಗಿ ಬಾಳಲು ಬಿ.ಎಸ್.ಪಿ ಬೆಂಬಲಿಸಿ-ಕೆ.ಟಿ. ರಾಧಾಕೃಷ್ಣ ಹೇಳಿಕೆ. ಬಹುಸಂಖ್ಯಾತ ಶೋಷಿತರು ಮನಸ್ಸು ಮಾಡಿ ಮತ ಹಾಕಿದರೆ ನಾನು ಲೋಕಸಭೆ ಪ್ರವೇಶ ಮಾಡುತ್ತೇನೆ ಎಂದು ಬಹುಜನ ಸಮಾಜ ಪಕ್ಷದ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಅಭ್ಯರ್ಥಿ ಕೆಟಿ ರಾಧಾಕೃಷ್ಣ ಅವರು ಇಂದು ಪಟ್ಟಣದ ಹೋಟೆಲ್ ಅರಮನೆಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಜಿಲ್ಲೆಯ ಎಲ್ಲ ವರ್ಗದ ಜನರ ಪರ ಕೆಲಸ ಮಾಡಿದ್ದೇನೆ. ಸಂವಿಧಾನದ ಆಶಯಗಳಂತೆ ಆಳ್ವಿಕೆಯಾಗಬೇಕೆನ್ನುವುದು ದಿವಂಗತ ಕಾನ್ಶಿರಾಮ್ ಅವರ ಆಶಯವಾಗಿತ್ತು. ಶೋಷಿತರು ಆಳ್ವಿಕೆ ಮಾಡಬೇಕೆನ್ನುವುದನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕಂಡ ಕನಸು ನನಸು ಮಾಡುವಲ್ಲಿ ಬಹುಜನ ಸಮಾಜ ಪಕ್ಷ ತೋರಿಸಿದರೆ ಸರ್ವರು ಸಮಾನವಾಗಿ ಬಾಳಲು ಬಿ.ಎಸ್.ಪಿ ಬೆಂಬಲಿಸಿ ಮತ ನೀಡಿರಿ ಎಂದು ಹೇಳಿದರು. ಬಹುಜನ ಸಮಾಜ ಪಕ್ಷದ ರಾಜ್ಯ ಕಾರ್ಯದರ್ಶಿಯಾದ ಕೆಬಿ ಸುಧಾ ಮಾತನಾಡಿ, ಸಂವಿಧಾನ ಸರಿಯಾಗಿ ಜಾರಿಯಾದರೆ ಯಾರೂ ಅನಕ್ಷರಸ್ಥರಾಗುವುದಿಲ್ಲ, ನಿರುದ್ಯೋಗಿಗಳಾಗಿರುವುದಿಲ್ಲ, ಎಲ್ಲರಿಗೂ ಸಹ ಸಮ ಅವಕಾಶಗಳು ಸಿಗುತ್ತವೆ. ಕಳೆದ 5 ವರ್ಷಗಳಿಂದ ಇತ್ತೀಚೆಗೆ ಸುಮಾರು ಜನರು ದಲಿತರ ಕೊಲೆ, ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ದೌರ್ಜನ್ಯಗಳಾಗಿವೆ. ಅವೆಲ್ಲವನ್ನ ಸಹ ಪ್ರಜ್ಞಾವಂತ ಜನರು ಯೋಚಿಸಬೇಕು. ಜಿಲ್ಲೆಗೆ ಸಮರ್ಥವಾದ ಅಭ್ಯರ್ಥಿಯಾದ ಕೆಟಿ ರಾಧಾಕೃಷ್ಣ ಅವರನ್ನ ಗೆಲ್ಲಿಸಿ ಪಾರ್ಲಿಮೆಂಟ್ಗೆ ಕಳಿಸಬೇಕಾಗಿದೆ ಎಂದು ಹೇಳಿದರು. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸಂಯೋಜಕರಾದ ಪರಮೇಶ್ ಮಾತನಾಡಿ, ಬಿಜೆಪಿ ಸರ್ಕಾರ ದೇಶದ ಪ್ರಮುಖ ಉದ್ಯಮಗಳನ್ನು ಖಾಸಗೀಕರಣ ಮಾಡಿದೆ. ಶಿಕ್ಷಣ ಮತ್ತು ಆರೋಗ್ಯದ ಸೇವೆ ವ್ಯವಸ್ಥೆಗಳು ಖಾಸಗೀಕರಣವಾಗಿವೆ. ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಂತೆ ಶಿಕ್ಷಣ ಮತ್ತು ಆರೋಗ್ಯ ಸೇವೆಗಳು ಸಂಪೂರ್ಣವಾಗಿ ಉಚಿತವಾಗಬೇಕು. ಸರ್ವರಿಗೂ ಸಮಾನವಾದ ವ್ಯವಸ್ಥೆಗಾಗಿ ಸಂವಿಧಾನದ ಉಳಿವಿಗಾಗಿ ಬಿ.ಎಸ್.ಪಿ ಆನೆ ಗುರುತಿನ ಅಭ್ಯರ್ಥಿ ಕೆಟಿ ರಾಧಾಕೃಷ್ಣ ಅವರನ್ನ ಬೆಂಬಲಿಸಬೇಕು ಎಂದು ಹೇಳಿದರು. ಚಿಕ್ಕಮಗಳೂರು ಅಸೆಂಬ್ಲಿ ಅಧ್ಯಕ್ಷರಾದ ಕುಮಾರ್ ಮಾತನಾಡಿ, ಮತದಾರ ಬಂಧುಗಳು ಹಣ ಆಮಿಷಕ್ಕೆ ಒಳಗಾಗಬಾರದು. ಪ್ರಾಮಾಣಿಕ ನಿಷ್ಠಾವಂತ ಬಿ.ಎಸ್.ಪಿ ಅಭ್ಯರ್ಥಿ ಕೆಟಿ ರಾಧಾಕೃಷ್ಣ ಅವರಿಗೆ ಮತ ನೀಡಬೇಕು ಎಂದು ಹೇಳಿದರು. ತರೀಕೆರೆ ತಾಲೂಕು ಅಧ್ಯಕ್ಷರಾದ ಜಿಟಿ ರಮೇಶ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
ಕಾಲದಿಂದ ಬುದ್ಧನ ಪ್ರಕ್ರಿಯೆ ಹೇಗಿತ್ತು, ರಿಯಾಕ್ಷನ್ ಹೇಗಿತ್ತು, ಭಾಳ ಸಾಫ್ಟಾಗಿ ತಣ್ಣಗೆ ಕ್ರಾಂತಿಯನ್ನು ಮಾಡಿದರು ಭಗವಾನ್ ಬುದ್ಧ ಅವರು. ಅವ್ರು ನೆಲೆ ಕಂಡುಕೊಂಡಿದ್ದು ಹೇಗೆ? ಮಾನವರ ಮಧ್ಯದಲ್ಲಿ ಯಾವುದೇ ನ್ಯೂನ್ಯತೆಗಳಿಲ್ಲ, ಒಬ್ಬ ಮಾನವನಿಗೆ ಇನ್ನೊಬ್ಬನ ಮಾನವನಿಗೆ ಯಾವುದೇ ನ್ಯೂನ್ಯತೆಗಳಿಲ್ಲ. ಒಬ್ಬ ಮಾನವ ಇನ್ನೊಬ್ಬ ಮಾನವನನ್ನು ಯಾಕೆ ಹೀಯಾಳಿಸ್ತಾನೆ, ಯಾಕೆ ಕಡೆಗಣಿಸ್ತಾನೆ ಅನ್ನೋ ವಾದವನ್ನು ಭಗವಾನ್ ಬುದ್ಧ ಅವರು ಜನತೆ ಮುಂದೆ ಇಟ್ಟರು. ಅದನ್ನು ಭಾಳ ಸುಲಲಿತವಾಗಿದ್ದವರು ಅವರು, ಅಂತಂದರೆ ಒಳ್ಳೆ ಕುಟುಂಬದಿಂದ ಬಂದವರು. ಆ ನಂತರ 12ನೇ ಶತಮಾನದಲ್ಲಿ ಭಾಳ ಅಗ್ರೆಸಿವ್ ಆಗಿ ಹೋರಾಟ ಮಾಡಿರುವಂಥ ಬಸವಣ್ಣವರು, ಕ್ರಾಂತಿಕಾರಿ ಬಸವಣ್ಣವರು.
ಅವರು ನೇರವಾಗಿ ರಂಗಕ್ಕೆ ಅವರೇ ಒಂದು ಸಂಸತ್ತನ್ನು ರಚನೆ ಮಾಡಿಕೊಂಡು ಆ ಸಂಸತ್ತಲ್ಲಿ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತಾಯಿದ್ರು. ಅನೇಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ನಿಜವಾಗಿರುವಂಥ ಒಂದು ಸಮಾಜ ಈ ರೀತಿ ಆಗಬೇಕು ಅಂತೇಳಿ ಅಲ್ಲಿ ಪ್ರಸ್ತುತಪಡಿಸ್ತಾ ಇದ್ದರು. ನಂತರ ಕಾಲದಲ್ಲಿ ಜ್ಯೋತಿ ಬಾಪುಲೆ, ಸಾವಿತ್ರಿಬಾಯಿ ಫುಲೆ, ಅಧಿಕಾರ ಹಿಡ್ಕೊಂಡಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮತ್ತು ಇನ್ನೊಬ್ಬರು
ತಂದೆ ಪೆರಿಯಾರ್.
ನಾರಾಯಣ ಗುರುಗಳು, ಪೆರಿಯಾರ್ ಅವರು, ಇವರೆಲ್ಲ ಈ ಏನು ಭಗವಾನ್ ಬುದ್ಧ ಅವರ ಒಂದು ಚಳುವಳಿ ಇತ್ತು, ಅವರ ಅನಿಸಿಕೆ ಇತ್ತು, ಅವರ ತತ್ವ ಇತ್ತು. ಆ ತತ್ವವನ್ನು ಜಾರಿಗೊಳಿಸಲಿಕ್ಕಾಗಿ ಅನೇಕ ವರ್ಷಗಳ ಕಾಲ ಹೋರಾಟ ಮಾಡಿದರು. ಬಹುಶಃ ತಮಗೆಲ್ಲ ಗೊತ್ತಿದೆ, ಅಂಥ ಮಹಾತ್ಮರ ಹೋರಾಟದಿಂದ ಇವತ್ತೊಂದಷ್ಟು ಸಮಾಜದಲ್ಲಿ ಒಳ್ಳೇದು ಬ್ಯಾಲೆನ್ಸ್ ಆಗ್ತಾ ಇದೆ. ಇಲ್ಲ ಅಂದರೆ ಬ್ಯಾಲೆನ್ಸ್ ಆಗ್ತಿರಲಿಲ್ಲ, ಒಂದು ಕಡೆ ಇರ್ತಾ ಇತ್ತು. ಇವತ್ತು ಮೇಲ್ಜಾತಿ.